ಸಾಂಬಾರಿಗೆ ಅಂದರೆ ಮೀನು ಸಾಂಬಾರಿಗೆಲ್ಲ ಹಾಕಿದರೆ ತುಂಬ ಚೆಂದಾಗ್ತದೆ.
ಪರ್ಂದದ ಜತ.
halli ಅಂದರೆ ಹೀಗೆ ಆಯಿತು, ಒಂದು ಕತ್ತಿ ಇದ್ರೆ. ಹಾಯ್, ಆಟಿ ತಿಂಗಳಲ್ವಾ, ಸೊ ಮಳೆ ಜೋರಾಗಿ ಬರ್ತಾ ಉಂಟು. ನಮ್ಮ ತೋಟ ಹಾಗೆ ತೋಡು ಫುಲ್ಲು ನೀರಿಂದ ತುಂಬಿದೆ. ಕಪ್ಪೆ ನೋಡಿ ಅಂತೆ ಎಷ್ಟು ಚಂದಕ್ಕೆ ನೋಡ್ತಾ ಉಂಟು ನೀರಲ್ಲಿ. ಹಾಗೆ ಮಳೆ ತುಂಬ ಜೋರಾಗಿ ಬರ್ತಾ ಉಂಟಲ್ಲ, ತೋಟದಲ್ಲಿ ಹೀಗೆ ಆಯ್ತಾ, ಬಾಳೆ ಗಿಡ ಅಡ್ಡ ದಿಡ್ಡಿ ಬೀಳ್ತದೆ. ಹಾಗೆ ಇಷ್ಟೇ ಅಲ್ಲ, ಈ ಅಡಿಕೆ ಮರ ಕೂಡ ಉಂಟಲ್ಲ, ಅಡಿಕೆ ಒಟ್ಟಿಗೆ ಬೀಳುದುಂಟು. ಹಾಗೆ ಜೋರು ಮಳೆ ಬರ್ತಾ ಇತ್ತು, ಮಳೆ ಸಹ ನಿಂತಿದೆ. ಅದಕ್ಕೆ ಪತ್ರೊಡೆ ಮಾಡುವ ಅಂತ ಹೇಳಿ ನಾನು ಸಹ ಅಮ್ಮ ಸಹ ಹೊರಟಿದ್ದೇವೆ. ಅದಕ್ಕೆ ಸ್ವಲ್ಪ ಕೆಸುವಿನ ಎಲೆ ಎಲ್ಲ ಹಾಕ್ಬೇಕಲ್ಲ, ಅದಕ್ಕೆ ತೋಟಕ್ಕೆ ಹೊರಟಿದ್ದೇವೆ. ಹಾಗೆ ನಿಮಗೆ ನಮ್ಮ ತೋಟ ಸಹ ತೋರಿಸಿಕೊಂಡು ಹೋಗ್ತೇನೆ ಆಯಿತಾ. ಈ ಮಳೆಯಿಂದ ಎಂತಾಗಿದೆ, ಹಾಗೆ ಹೇಗೆಲ್ಲ ಉಂಟು ನಮ್ಮ ತೋಟ ಅಂತ ಹೇಳಿ ನಿಮಗೆ ನಾನು ತೋರಿಸ್ತೇನೆ. ಅಮ್ಮ ಅಲ್ಲಿ ದೂರಿಂದ ಹೋಗ್ತಾ ಇದ್ದಾರೆ. ಇದು ಜೀಗುಜ್ಜೆಯ ಮರ, ನಿಮ್ಗೆ ಗೊತ್ತುಂಟಲ್ಲ, ಅದರಲ್ಲಿ ಜೀಗುಜ್ಜೆ ಉಂಟಾಯ್ತಾ, ಬಟ್ ಇದು ಕ್ಯಾಮರಾಕ್ಕೆ ಸಿಗ್ತಾ ಇಲ್ಲ. ಮಳೆ ಸಹ ಬರ್ತಾ ಉಂಟು, ಕಾಣ್ತದೆ ನಿಮಗೆ. ಮೋಡ ಫುಲ್ಲು ಉಂಟಾಯ್ತಾ, ಮಳೆ ಇನ್ನೂ ಸಹ ಬರ್ತದೆ. ಅದಕ್ಕಿಂತ ಮೊದಲು ನಾವು ತೋಟಕ್ಕೆ ಹೋಗಿ ಈಗ ಬರಬೇಕು. ಅಮ್ಮ ಗೋಣಿ ಕೂಡ ಇಟ್ಕೊಂಡಿದ್ದಾರೆ, ನಾನೊಂದು ಛತ್ರಿ ಇಟ್ಕೊಂಡಿದ್ದೇನೆ. ನೀರು ಬಂದದ್ದು ನೋಡಿ ಅಂತೆ, ನೀರು ಫುಲ್ಲಾಗಿದೆ ಅಡಿಕೆಯ ಬುಡದಲ್ಲಿ. ಇದೊಂದು ಬೀಜ ಆಯ್ತಾ, ಚಿಕ್ಕುವಿನ ಹಾಗೆ ಕಾಣ್ತದೆ, ಬಟ್ ಚಿಕ್ಕು ಅಲ್ಲ, ಚಿಕ್ಕು ಅಂತ ಹೇಳಿ ತಿನ್ಲಿಕ್ಕಿಲ್ಲ ಇದನ್ನು. ಇದರ ಬೀಜ ಹಾಕಿದ್ರೆ ಆಯ್ತಾಯ್ತಾ, ಇದು ಬೇಗ ಬೆಳೆಯುವಂತಹ ಮರ. ಇದು ಕೆಸುವಿನ ಎಲೆ ತುಂಬ ಉಂಟು ತೋಟದಲ್ಲಿ. ಹಾಗೆ ಇದನ್ನೊಂದು ಸ್ವಲ್ಪ ಕೊಯ್ದುಕೊಂಡು ಆಮೇಲೆ ನಾನು ತೋಟ ತೋರಿಸ್ತೇನೆ ನಿಮಗೆ. ಅಲ್ಲಿ ಬಾವಿ ಎಲ್ಲ ಉಂಟು. ಇದಕ್ಕೆ ನಾವು ಕಡಿರ ಬೇರು ಅಂತ ಹೇಳ್ತೇವೆ, ಬೆನ್ನು ನೋವಿಗೆ ಇದರ ಬೇರಿನ ಕಷಾಯ ಮಾಡಿ ಕುಡಿಯುವಂಥದ್ದು. ಸೊ ಹಾಗಾದರೆ ಬನ್ನಿ, ನಾನು ಆ ದೂರದಲ್ಲಿರುವಂಥ ತೋಟವನ್ನು ನಾನು ನಿಮಗೆ ತೋರಿಸ್ತೇನೆ. ಇದು ನಮ್ಮ ಹೋಗುವ ದಾರಿ ಆಯಿತಾ. ಇದು ನಮ್ಮ ದೊಡ್ಡಮ್ಮನ ಮನೆಯ ತೋಟ. ಇಲ್ಲಿ ನಿಮಗೆ ನಾನು ಪ್ಲೇಸ್ ತೋರಿಸ್ತಾ ಇದ್ದೇನಲ್ಲ, ಇಲ್ಲಿ ನಾಗಬನ ಕೂಡ ಉಂಟು ಆ ಕಡೆ ಹಿಂದೆಗೆ. ಇಲ್ಲಿ ಒಂದು ಬಾವಿ ಉಂಟು, ಪ್ಯೂರ್ ನೀರು ನೋಡಿ ಅಂತೆ, ನೀಲಿ ಬಣ್ಣಕ್ಕೆ ಕಾಣ್ತದೆ, ಪ್ಯೂರ್ ಉಂಟು. ಇದರಿಂದ ಅವರು ತೋಟಕ್ಕೆ ನೀರನ್ನು ಹಾಕ್ತಾರೆ, ಪಂಪಿಂದ ಹಾಕಿ ತೋಟದಿಂದ ನೀರು. ಇದು ನಮ್ಮ ತುಳು ಲ್ಯಾಂಗ್ವೇಜಲ್ಲಿ ಇದಕ್ಕೆ ಸಂಕ ಅಂತ ಹೇಳ್ತೇವೆ. ಅಂದರೆ ಕೆಳಗಡೆ ತೋಡು ಉಂಟಲ್ಲ, ಸೊ ನಮಗೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ದಾಟಬೇಕು ಅಂತ ಹೇಳಿದರೆ ಇದು ಬೇಕೇ ಬೇಕು. ಮೊದಲು ಪಾಪು ಇತ್ತು ಆಯಿತಾ, ಅಂದರೆ ಈ ಅಡಿಕೆಯದ್ದನ್ನು ಹಾಕಿ ಪಾಪು ಮಾಡಿದ್ರು ಆ ಕಡೆ ದಾಟಲಿಕ್ಕೆ. ಬಟ್ ಅದು ಮಳೆಗಾಲದಲ್ಲಿ ಜಾರ್ತಾ ಇತ್ತು, ಬೀಳಲಿಕ್ಕಾಗ್ತಿತ್ತು. ಅದಕ್ಕೆ ಮತ್ತೆ ಪಂಚಾಯತ್ನವರು ಅದನ್ನು ನಮಗೆ ಆ ಸಿಮೆಂಟ್ ಇದ್ದನ್ನು ಮಾಡಿ ಕೊಟ್ಟರು. ಸೊ ಹಾಗಾದರೆ ಬನ್ನಿ, ತೋಟಕ್ಕೆ ಬಂದ್ವಿ. ಇದು ನಮ್ಮ ತೋಟ. ಎಷ್ಟು ಕೆಸುವಿನ ಎಲೆ ಉಂಟು ಅಂತ ಹೇಳಿ ನೋಡಿ ಅಂತೆ. ಇದು ಪತ್ರೊಡೆಗೆ ಹಾಕುವಂಥದ್ದು. ಸ್ವಲ್ಪ ಕಲೆಕ್ಟ್ ಮಾಡಿಕೊಂಡು ಮತ್ತೆ ಹೋಗುದು. ಆಲ್ರೆಡಿಯಾಗಿ ಕೆಲವರು ಕೊಯ್ದಿದ್ದಾರೆ ಆಯಿತಾ, ಪತ್ರೊಡೆ ಈಗ ಮಾಡ್ತಾರಲ್ಲ ಅದಕ್ಕೋಸ್ಕರ. ಇದು ಗೊತ್ತುಂಟಾ, ಆಕಿರೆ ಅಂತ ಹೇಳುದು. ಸ್ವಲ್ಪ ಮುಟ್ಟಿದ್ರೆ ಸಾಕು ಆಯಿತಾ, ತುಂಬ ತುರಿಕೆ ಬರ್ತದೆ. ಅದಕ್ಕೆ ನಾನು ಮುಟ್ಟಿ ತೋರಿಸುವುದಿಲ್ಲ, ದೂರದಿಂದಲೇ ತೋರಿಸ್ತಾ ಇದ್ದೇನೆ.
ಇದು ಕಪ್ಪೆ ನೋಡಿ ಅಂತೆ ಎಷ್ಟು ಚಂದಕ್ಕೆ ಆಟ ಆಡ್ತಾ ಉಂಟು. ಇದು ನಮ್ಮ ತೋಟ ಆಯಿತಾ. ತೋಟದಲ್ಲಿ ಒಂದು ದೊಡ್ಡ ಬಾವಿ ಉಂಟು. ಬಾವಿ ಫುಲ್ಲು ನೀರಾಗಿದೆ ಮಳೆಯಿಂದಾಗಿ. ಇದೊಂದು ವಾಟರ್ ಸೋರ್ಸ್. ನಾವಿದನ್ನು ಎಂತ ಹಾಳು ಮಾಡಲಿಲ್ಲ. ಅಂದರೆ ಇದರಿಂದ ಪಂಪ್ ಹಾಕಿ ಕೂಡ ನೀರು ತೆಗಿತಾ ಇಲ್ಲ, ನಮಗೆ ಬೋರಿಂದ ನೀರು. ಬಟ್ ಆ ನೀರು ಹಾಳು ಮಾಡೋದು ಬೇಡ ಅಂತ ಹೇಳಿ ಅದಕ್ಕೆ ಚಂದಕ್ಕೆ ನಾವು ರಿಂಗ್ ಹಾಕಿ ಹಾಕಿದ್ದು. ಈಗ ಆಯಿತು, ತೋಟದಿಂದ ರಿಟರ್ನ್ ಬಂದ್ವಿ. ಈಗ ದೊಡ್ಡಮ್ಮನ ಮನೆಗೆ ಹೋಗ್ತಾ ಇದ್ದೇವೆ. ಸೊ ಎಣ್ಣೆ ಮಾಡಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ವಿ. ಅದಕ್ಕೋಸ್ಕರ ಒಂದು ಸ್ವಲ್ಪ ಗರ್ಗ, ಭೃಂಗರಾಜ, ಇದು ಗೊತ್ತುಂಟಲ್ಲ, ಮೇಯ್ನಾಗಿ ಕೂದಲಿಗೆ ಒಳ್ಳೆಯದು. ಸೊ ಮತ್ತೊಂದು ಸ್ವಲ್ಪ ಮೆಹಂದಿ, ಅದನ್ನು ಸಹ ಕೊಯ್ತಾ ಇದ್ದೇವೆ. ಹಾಗೆಯೇ ಒಂದು ಗಿಡವನ್ನು ಕೂಡ ತಕೊಂಡ್ವಿ, ಗಿಡ ಮನೇಲಿ ನೆಡುವ ಅಂತ. ಸೊ ಇಷ್ಟು ಮೆಹಂದಿ, ಹಾಗೆಯೇ ಮೆಹಂದಿ ಗಿಡಕ್ಕೋಸ್ಕರ ಒಂದು ಕಟ್ ಮಾಡ್ಕೊಂಡು ಹೋಗ್ತಿದ್ದೇವೆ. ಇದು ಅರಶಿನದ ಎಲೆ, ಮಳೆಗಾಲ ಆದದ್ರಿಂದ ಎಷ್ಟು ಚಂದ ಆಗಿದೆ ನೋಡಿ ಅಂತೆ, ಎಷ್ಟು ಎಲೆಗಳು. ಹಾಗೆ ಅರಶಿನ ಎಲೆ ನಾಗರ ಪಂಚಮಿ ದಿನಕ್ಕೆ ಆಗ್ತದೆ. ಹಾಗೆ ತಂದಂತಹ ಮದ್ರಂಗಿಯ ಗಿಡವನ್ನು ನೆಡ್ತಾ ಇದ್ದೇವೆ. ಸೊ ನಾವಿಷ್ಟೇ ಮಾಡೋದು, ತುಂಬ ಆರೈಕೆ ಮಾಡಿ ನೆಡುವುದಿಲ್ಲ, ಇಷ್ಟನ್ನು ಮಾಡಿ ನೆಡುದು. ಬನ್ನಿ ಹಾಗಾದರೆ
ತೋಡನ್ನು ತೋರಿಸ್ತೇನೆ. ನಮ್ಮ ತೋಟದ ತೋಡು. ಮೀನಿರ್ತದೆ ಆಯ್ತಾ, ಹಿಡಿಬೋದು, ಬಟ್ ನಾವು ಹಿಡಿಯುವುದಿಲ್ಲ.
ಅಂದರೆ ಸಣ್ಣ ಇರುವಾಗ ನಾವು ಕಸಿನ್ಸ್ ಎಲ್ಲ ಸೇರಿಕೊಂಡು ಒಬ್ಬರು ಆ ಕಡೆಯಿಂದ ಬರುದಾಯ್ತಾ, ನಾವು ಈ ಕಡೆ ಬಟ್ಟೆಯನ್ನು ಅಡ್ಡ ಹಿಡಿಯೋದು. ಆಗ ಮೀನುಗಳು ಸಿಗ್ತದಲ್ಲ, ಆ ಮೀನನ್ನು ಮತ್ತೆ ನಾವು ಕೊಡಪನ ಅಥವಾ ಒಂದು ಬಾಲ್ದಿಯಲ್ಲಿ ಕಲೆಕ್ಟ್ ಮಾಡಿ ಮತ್ತೆ ಬಾವಿಗೆ ಬಿಡುವಂಥದ್ದು. ಆಗ ಮುಗುಡು ಎಲ್ಲ ಸಿಗ್ತಿತ್ತು, ಅದು ನೀರನ್ನೆಲ್ಲ ಕ್ಲೀನ್ ಮಾಡ್ತದಂತೆ. ಹಾಗಾಗಿ ಬಾಲ್ಯವೇ ತುಂಬ ಚಂದ. ಬನ್ನಿ ನಿಮಗೆ ಅಂಬಡೆ ಅಮಟೆಕಾಯಿ ಅಂತ ಹೇಳ್ತೇವೆ, ಅದ್ರನ್ನ ನಾನು ತೋರಿಸ್ತೇನೆ ನಿಮಗೆ.
ಅಂಬಡೆ ಅಮಟೆಕಾಯಿ ಇದು. ಓಲ್ ನಮ್ಮ ಅಮಟೆಕಾಯಿ ನೋಡಿ ಅಲ್ಲಿ. ಅಮಟೆಕಾಯಿ ಆಗಿದೆ ದೊಡ್ಡದು. ಸಾಂಬಾರಿಗೆ ಅಂದರೆ ಮೀನು ಸಾಂಬಾರಿಗೆಲ್ಲ ಹಾಕಿದರೆ ತುಂಬ ಚೆಂದಾಗ್ತದೆ. ಇದು ಸಹ ತೋಟದ ಸೈಡಲ್ಲಿ ಇರುದಾಯ್ತಾ, ಹೈಬ್ರಿಡ್ ಅಂದರೆ ನರ್ಸರಿಯಿಂದ ತಂದದ್ದು ನಾವು. ಸಣ್ಣ ಗಿಡದಲ್ಲೇ ಇದು ಆಗುವಂಥದ್ದು. ತುಂಬ ಆಗಿದೆ, ಇಷ್ಟರವರೆಗೆ ತುಂಬ ಆಗಿದೆ. ಇಲ್ಲಿ ತುಂಬ ಮಿಡಿ ಬಿಟ್ಟಿದೆ, ಚಿಗುರು ಬಿಟ್ಟಿದೆ. ಇದು ಕೂಡ ತುಂಬ ಮೆಡಿಸಿನಲ್ ವ್ಯಾಲ್ಯೂ ಇರುವ ಪ್ಲ್ಯಾಂಟ್ ಆಯಿತಾ. ತುಂಬ ಅಂದರೆ ತುಂಬ ಮೆಡಿಸಿನಲ್ ಪ್ಲ್ಯಾಂಟ್ ಇದು ಕೂಡ. ತುಂಬ ತಿಂದರೆ ತುಂಬ ಒಳ್ಳೆಯದು. ಹುಳಿ ಹುಳಿ ಇರ್ತದೆ, ಬಟ್ ಊರಿದಾದ ಸಣ್ಣ ಸಣ್ಣ ಇರ್ತದೆ, ತುಂಬ ಹುಳಿ ಆಯಿತಾ. ಬಟ್ ಇದು ಹೈಬ್ರಿಡ್ ಅಲ್ಲ, ಸೊ ಹುಳಿ ಕಡಿಮೆ. ತಿನ್ನಲಿಕ್ಕೆ ಅಂದರೆ ಇದರಲ್ಲಿ ಪಲ್ಪ್ ಜಾಸ್ತಿ ಅಂತಲೇ ಹೇಳ್ಬೋದು, ಅದರಲ್ಲಿ ಸಿಗುವಂಥದ್ದು ಜಾಸ್ತಿ.
ಇಷ್ಟು ದೊಡ್ಡ ಆಗ್ತದೆ ನೋಡಿ ಅಂತೆ, ಇಷ್ಟು ದೊಡ್ಡ ಆಗ್ತದೆ. ಗೊಂಚಲಲ್ಲಿ ಇನ್ನೂ ಸಹ ತುಂಬ ಆಗ್ತದೆ ಆಯ್ತಾ, ಬಟ್ ಇದೆರಡಾಗಿದೆ. ಹಾಗಾದ್ರೆ
ಕೆಲಸ ಎಲ್ಲ ಆಯಿತು, ಮನೆಯ ಕಡೆಗೆ ಹೋಗುವ.
ಮಳೆ ಬರಲಿಕ್ಕೆ ಆಗಿದೆ, ಫುಲ್ ಮೋಡ.
ಮಳೆ ಬಂದ ಮೇಲೆ ಒಂದು ವಾತಾವರಣ ಇರ್ತದಲ್ಲ, ಅದೊಂದು ನನಗೆ ತುಂಬ ಇಷ್ಟ ಆಯಿತಾ. ಆ ಟೈಮಲ್ಲಿ ಎಂತಾದರೂ ತಿನ್ನಲಿಕ್ಕೆ ಹಾಗೆ ಚಾಯ್ ಎಲ್ಲ ಇದ್ದರೆ ನನಗೆ ತುಂಬ ಇಷ್ಟ ಆಗ್ತದೆ. ಸೊ ಇದು ಹಲಸಿನ ಹಣ್ಣು
ಆಗಿದೆ, ಈಗ ಒಂದೊಂದು ಸಿಗ್ತಾ ಉಂಟು ಹಾಗೆ.
ಸಾಧಾರಣ ಉಂಟಲ್ಲ, ಒಂದು ವರ್ಷಕ್ಕೆ ತೋಡಲ್ಲಿ ಬಿದ್ದಂತಹ ತೆಂಗಿನಕಾಯಿಯೇ ಸಾಕಾಗ್ತದೆ ಆಯಿತಾ ಸಾಂಬಾರಿಗೆ. ಬೇರೆ ತೆಂಗಿನ ಮರ ನೆಡಬೇಕು ಅಂತ ಹೇಳಿ ಇಲ್ಲ.
halli ಅಂದರೆ ಹೀಗೆ ಆಯಿತು, ಒಂದು ಕತ್ತಿ ಇದ್ರೆ ಇದನ್ನ ಅದಕ್ಕೆ ಹಾಕಿ ತಕೊಂಡು ಹೋಗುದು. ಸೊ 3 ತೆಂಗಿನಕಾಯಿ ತೋಟಕ್ಕೆ ಬಂದದಕ್ಕೆ ಸಿಕ್ಕಿತು.
ಹಾಗಾಗಿ ತೋಟಕ್ಕೆ ಬಂದಂತಹ ಕೆಲಸ ಮುಗೀತು, ಇನ್ನು ಪತ್ರೊಡೆಯ ಕೆಲಸ ಉಂಟು, ಮನೆಗೆ ಹೋಗ್ತಾ ಇದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು Nature's Flavors Hub Kannada video ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching, bye bye.